ಸಿದ್ದರಾಮಣ್ಣ ಸಿದ್ದರಾಮಣ್ಣ ಕರ್ನಾಟಕ ರಾಜ್ಯದಲ್ಲಿ ದಲಿತರ ಹೆಸರಿನಲ್ಲಿ ನುಂಗಿದರಣ್ಣ ನುಂಗಿದರಣ್ಣ ಸಿದ್ದರಾಮಣ್ಣ ಸಿದ್ದರಾಮಣ್ಣ ಕರ್ನಾಟಕ ರಾಜ್ಯದಲ್ಲಿ ದಲಿತರ ಹೆಸರಿನಲ್ಲಿ ನುಂಗಿದರಣ್ಣ ನುಂಗಿದರಣ್ಣ ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕರ್ನಾಟಕದ ಇತಿಹಾಸದಲ್ಲಿ ವಿಧಾನಸಭಾ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿ ಅವರ ಹೇಳಿಕೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಆ ಡೆತ್ ನೋಟ್ ಏನಿದೆ, ಆ ಡೆತ್ ನೋಟ್ ಅಲ್ಲಿ ಮಂತ್ರಿ ಅಂತ ಇದೆ, ಅವರೇ ನೇರ ಕಾರಣ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ, ಅವರ ಆದೇಶದ ಮೇಲೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ಅಧ್ಯಕ್ಷರ ಗಮನಕ್ಕೆ ನಾನು ತಂದರೂ ಕೂಡ ಅಧ್ಯಕ್ಷರು ಎರಡು ದಿನ ಸುಮ್ಮನೆ ಇದ್ಬಿಡು ಅಂತ ಹೇಳಿರೋದು ಇದೆ. ಇದೆಲ್ಲ ಬಿಟ್ಟು ಅಧಿವೇಶನದ ರೆಕಾರ್ಡ್ಗೆ ಅವೆಲ್ಲ ಹೋಗ್ಬಾರ್ದು ಅಂತ ಹೇಳಿ ಕುತಂತ್ರ ಮಾಡಿ ಒಬ್ಬ ಮುಖ್ಯಮಂತ್ರಿ ಆದಂಥವರು ಇಡೀ ಸದನವನ್ನ ತಪ್ಪು ದಾರಿಗೆ ಎಳೆದಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿಗಳು ಈ ಪ್ರಕರಣವನ್ನ ಮುಚ್ಚಾಕುವಂತ ಷಡ್ಯಂತ್ರವನ್ನ ಮಾಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಡೆತ್ ನೋಟ್ ಅಲ್ಲಿ ಮಂತ್ರಿ, ಅಧ್ಯಕ್ಷ ಅನ್ನೋದು ಮೆನ್ಷನ್ ಆಗಿದೆ, ಆದ್ರೂ ಕೂಡ ಎಫ್ ಐ ಆರ್ ಅಲ್ಲಿ ಅವ್ರ ಹೆಸರೇ ಸೇರಿಸಲ್ಲ. ನಲವತ್ತು ದಿನ ಆದ್ರೂ ಎಸ್ ಐ ಟಿ ಅವರು ಅವ್ರನ್ನ ತನಿಖೆಗೆ ಕರೆಯಲ್ಲ. ಯಾವಾಗ ಇಡಿ ಎಂಟ್ರಿ ಆಗುತ್ತೋ ಆಗ ಅವ್ರಿಗೆ ಆ ತನಿಖೆಯ ನೋಟಿಸ್ ಕೊಡ್ತಾರೆ. ಅಂದ್ರೆ ಈ ಸರ್ಕಾರ ಈ ಎಸ್ ಐ ಟಿ ಇದೆಯಲ್ಲ, ಹಾ ಎಸ್ ಎಸ್ ಐ ಟಿ ಅಂತ, Surjewala Siddaramaiah investigation team, triple S I T, ಶಿವಕುಮಾರ್ದು ಸೇರಿಸ್ಕೊಂಡ್ರೆ triple S I T.
ಇವತ್ತು ಇಡಿ ಅವರು ಅವರ ಪತ್ರಿಕಾ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಯಾಕೆ ನಾವು ನಾಗೇಂದ್ರನವರನ್ನ ಅರೆಸ್ಟ್ ಮಾಡ್ತೀರಿ ಮಾಡಿದ್ರಿ ಅಂತ ಸಾರ್ವಜನಿಕ ತಿಳಿಸುವಂಥದ್ದು ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವರ ಕೆಲಸ ಮಾಡಿ ಪ್ರೆಸ್ ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಏನ್ ಹೇಳಿದ್ದಾರೆ, ಈ ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡಿರೋ ಹಗರಣದಲ್ಲಿ ಏನು ತೆಲಂಗಾಣಕ್ಕೆ ಹೋಯ್ತು ದುಡ್ಡು, ಅಲ್ಲಿಂದ ಅದು ಬಳ್ಳಾರಿಯ ಎಣ್ಣೆ ಪರ್ಚೇಸ್ ಅಂದ್ರೆ ಲಿಕ್ಕರ್ ಪರ್ಚೇಸ್ ಮಾಡಕ್ಕೆ, ಮತದಾರರಿಗೆ ಹಂಚೋದಕ್ಕೋಸ್ಕರ ಲಿಕ್ಕರ್ ಪರ್ಚೇಸ್ ಮಾಡೋದಕ್ಕೆ, ಮತದಾರರಿಗೆ ಹಂಚಿಕೊ ಹಂಚೋದಕ್ಕೋಸ್ಕರ ದುಡ್ಡನ್ನ ಕೊಡೋ ಅಂಥದ್ಕೆ ಅವರ ಅಕೌಂಟ್ಗಳಿಗೆ, ಅವರ ಹಿಂಬಾಲಕರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿರೋದು ಸ್ಪಷ್ಟವಾಗಿ ಇವತ್ತು ಇ ಡಿ ಅವರು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ಪ್ರೆಸ್ ನೋಟಲ್ಲಿ ಹೇಳಿದ್ದಾರೆ. ನನಗನ್ಸುತ್ತೆ ಮುಖ್ಯಮಂತ್ರಿಗೆ ಯಾವ ನೈತಿಕತೆ ಇದೆ ಅಧಿಕಾರ? ಒಂದು ಕ್ಷಣನೂ ಕೂಡ ಅವರ ಅಧಿಕಾರದಲ್ಲಿ ಮುಂದುವರಿಯುವಂತ ನೈತಿಕ ಅಧಿಕಾರ ಇಲ್ಲ. ಇಷ್ಟೆಲ್ಲ ಘಟನೆ ಆದರೂ ಕೂಡ ಇವತ್ತು ಅಧಿವೇಶನದಲ್ಲಿ ಅವ್ರು ಮಾತಾಡಿರೋ ಒಂದು ಗಂಟೆ ಅವ್ರು ಮಾತಾಡಿರೋ ಹೇಳಿಕೆಯಲ್ಲಿ ಐದು ನಿಮಿಷ ಮಾತ್ರ ಅವರು ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಉಳಿದೆಲ್ಲ ಕೂಡ ಅವರು ಸಂವಿಧಾನ ಅಂದ್ರೆ ಏನು, ಸಂವಿಧಾನದಲ್ಲಿ ಏನೇನಿದೆ, ಅಂಬೇಡ್ಕರ್ ಬಗ್ಗೆ ಅಂದ್ರೆ ಇಲ್ಲಿ ಚರ್ಚೆ ನಡೀತಾ ಇರೋದು ಕಳೆದ ಮೂರು ದಿನದಿಂದನೂ ಚರ್ಚೆ ನಡೀತಾ ಇರೋದು ಯಾವುದು, ಲೂಟಿ ಹೊಡೆದಿರೋದ್ರ ಬಗ್ಗೆ. ಲೂಟಿ ಹೊಡೆದಿರೋದ್ರ ಬಗ್ಗೆ ಪ್ರಸ್ತಾವನೆ ಇಲ್ಲ. ಬರೀ ಸಂವಿಧಾನ ಏನ್ ಹೇಳ್ತೈತೆ, ನಿಗಮ ಯಾಕೆ ಮಾಡಿದ್ರಿ, ನಿಗಮನ ಮಾಡಿದ್ದೆ ನಾನು, ಈ ತರದೆಲ್ಲ ಈ ಸ್ಕ್ಯಾಂಡಲ್ ಅನ್ನ, ಈ ಹಗರಣವನ್ನ ಮರೆಮಾಚುವಂತ ಸ್ಪಷ್ಟವಾದಂತ ಪ್ರಯತ್ನ ಮಾಡಿದ್ದಾರೆ. ಈಗಾಗಲೇ ಇಡಿ ಅವರು ಪ್ರೆಸ್ ಮೀಟಲ್ಲಿ ಪ್ರೆಸ್ ನೋಟಲ್ಲಿ ಹೇಳಿದ ಪ್ರಕಾರ ಈ ಹಣ ಎಲ್ಲ ಲಿಕ್ಕರ್ಗೆ ಹೋಗಿರುವಂಥದ್ದು, ಹಂಚಕ್ಕೆ ಹೋಗಿರುವಂಥದ್ದು ಮತ್ತು ಎಲೆಕ್ಷನ್ಗೆ ಹೋಗಿರೋದು, ಲೋಕಸಭಾ ಚುನಾವಣೆಗೆ ಹೋಗಿರೋ ಸ್ಪಷ್ಟವಾದ್ಮೇಲೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿರುವಂಥ ನೈತಿಕತೆಯನ್ನ ಕಳ್ಕೊಂಡಿದ್ದಾರೆ. ನಾವು ಎಲ್ಲ ಬಿಡಿಸಿ, ನಾನು ಸುಮಾರು ನಲವತ್ತು ಪೇಜ್ ದಾಖಲೆಗಳನ್ನ ಕೊಟ್ಟಿದ್ದೀನಿ. ದಾಖಲೆಗಳು ಬ್ಯಾಂಕ್ ಅಕೌಂಟ್ ಮಾಡಿರೋದ್ ಬಗ್ಗೆ, ಲೋನ್ ತಗೊಂಡಿರೋ ಬಗ್ಗೆ, ಚೆಕ್ ಅನ್ನ ತೆಲಂಗಾಣಕ್ಕೆ ಕೊಟ್ಟಿರೋ ಬಗ್ಗೆ, C B I F I R ಬಗ್ಗೆ, ವಾಲ್ಮೀಕಿ ನಿಗಮದ ಕಂಪ್ಲೇಂಟ್ ಬಗ್ಗೆ ಪ್ರತಿಯೊಂದನ್ನು ಕೂಡ ಎಲ್ಲ ದಾಖಲೆಗಳನ್ನ, ಮತ್ತೆ ಇದು ಹೆಂಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಬರುತ್ತೆ, ಆ ದಾಖಲೆಯನ್ನು ಕೊಟ್ಟಿದ್ದೀನಿ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೆಂಗ್ ಬರುತ್ತೆ ಅನ್ನೋ ದಾಖಲೆಯನ್ನು ಕೊಟ್ಟಿದ್ದೀನಿ. ಇಷ್ಟೆಲ್ಲ ದಾಖಲೆಗಳು ಕೊಟ್ಟ ಮೇಲೂ ಕೂಡ ಸರ್ಕಾರ ಈ ಪ್ರಕರಣವನ್ನು ಮುಚ್ಚಾಕುವಂತ ಪ್ರಯತ್ನ ಮಾಡ್ತದೆ. ಒಂದು ವಿರೋಧ ಪಕ್ಷವಾಗಿ ನಮಗೆ ಉಳಿದಿರೋದು ಒಂದೇ ಒಂದು ಬ್ರಹ್ಮಾಸ್ತ್ರ, ಅದು ಧರಣಿ ಮಾಡುವಂಥದ್ದು. ಇವತ್ತು ಆ ಬ್ರಹ್ಮಾಸ್ತ್ರವನ್ನು ಉಪಯೋಗ ಮಾಡಿ ನಾವು ಧರಣಿ ಮಾಡಿದ್ದೀರಿ. ನಮಗೆ ದಲಿತರ ದುಡ್ಡು ಈ ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ಜನಾಂಗಕ್ಕೆ ಏನು ಸೇರಬೇಕು, ಅದನ್ನು ಅವ್ರಿಗೆ ತಲುಪಿಸುವಂಥ ಜವಾಬ್ದಾರಿ ನಮ್ಮ ವಿರೋಧ ಪಕ್ಷಕ್ಕೆ ಇದೆ. ಅದನ್ನ ತಲುಪಿಸೋವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲದಿಲ್ಲ. ಈಗಾಗಲೇ ಬೆಳಗ್ಗೆ ಅಧ್ಯಕ್ಷರು ಇಡೀ ರಾಜ್ಯದಿಂದ ಬಂದಿರತಕ್ಕಂಥ ಬಿಜೆಪಿ ಕಾರ್ಯಕರ್ತರು, ಎಸ್ ಟಿ ಜನಾಂಗದವರು ಎಲ್ಲರೂ ಕೂಡ ಹೋರಾಟ ಮಾಡಿದ್ದೀರಿ.